ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಗುಡ್ಪಲ್ ಪಂಚಾಯತಿ ಜಿ ಕೋಡಲ್ಲಿ ಐಮ್ಯಾಕ್ಸ್ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಐಮ್ಯಾಕ್ಸ್ ಆ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಆಗಮಿಸಿದ್ದಾರೆ. ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಶ್ಯಾಮೇಗೌಡ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಪಕ್ಷದ ಕಾರ್ಯದರ್ಶಿಯಾದ ರಘುಪತಿ ರೆಡ್ಡಿನವರು ಮತ್ತು ಈ ಭಾಗದ ನಾಯಕರಾದ ನರಸಿಂಹರೆಡ್ಡಿ ಅವರು ಮತ್ತು ಕೇಶವ್ ಅವರು ಮತ್ತು ರಮೇಶ್ ಅವರು, ಅದೇ ರೀತಿ ನಮ್ಮ ಗುಡುಪಲ್ ಹರೀಶ್ ಅವರು, ನಮ್ಮ ಎಲ್ಲ ನಾಯಕರು ಮತ್ತು ಈ ಊರಿನ ಗ್ರಾಮಸ್ಥರು, ಈ ಏರಿಯಾ ಈ ಊರಿನ ಮುಖಂಡರು ಮತ್ತು ಎಲ್ಲ ನನ್ನ ತಂದೆ ತಾಯಿಯರು ಎಲ್ಲರೂ. ಇವತ್ತೇನ ಕೇಳ್ತೇನೆ ತಂದೆ ತಾಯಿ ಅಂದ್ರೆ, ನಾನು ಸುಮಾರು ಮೂವತ್ತು ವರ್ಷಗಳಿಂದ ಇಲ್ಲಿ ಹುಟ್ಟು ಬೆಳೆದಿರೋರು ಅಂತ. ಆ ಇಲ್ಲಿ ಹೆಂಗೆ ಅಂದ್ರೆ ಮೂವತ್ತು ವರ್ಷದಿಂದ ನಂಗೆ ಅನ್ನ ಕೊಟ್ಟಿರೋರು ಇಲ್ಲಿ ಈ ಪಂಚಾಯತಿಯಲ್ಲಿ. ಫಸ್ಟು ನಾನು ಇವತ್ತು ಈ ಸ್ಟೇಜ್ಗೆ ಬರ್ಬೇಕಂದ್ರೆ ಈ ಪಂಚಾಯತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ತರ ಇರ್ಲಿ, ಒಂದು ಮನೇಲಿ ಒಂದು ಮಗು ಎತ್ತರ ಆ ತರ ಇದ್ದವನು. ಅದೇ ಜೊತೆಲಿ ಅವರು ಅವ್ರು ಏನೇ ಒಂದು ಮಾತು ಕೇಳಿದ್ರು ಆ ಮಾತಲ್ಲಿ ಇರ್ತೀವಿ, ಜೊತೆಯಲ್ಲಿ ಇರ್ತೀವಿ. ಇವತ್ತು ಬಂದು ಅನ್ನ ಸಾರ್ ಅವ್ರು ಹೇಳ್ತಾ ಇದ್ರು, ಸುಮಾರು ಸ್ವಾತಂತ್ರ್ಯ ಬಂದಾಗಿಂದ ಕೂಡ ಯಾವ ಶಾಸಕರು ಊರಲ್ಲಿ ಬಂದಿಲ್ಲ ಅಂತ. ಅದೇ ನಮ್ಗೆ ನಮ್ಗೆ ಇವತ್ತು ನಮ್ಗೆ ಅದೃಷ್ಟ ಅಂದ್ರೆ ನಮ್ಮ ಶಾಸಕರು ಬಂದು ಇವತ್ತು ನಮ್ಮ ಇವತ್ತು ಗಡಿಭಾಗದಲ್ಲಿದೆ ಒಂದು ಬೆಳಕು ಕೊಡೋದು ಕೊಡೋದಕ್ಕೆ ರೋಡ್ಸ್ ಯಾವ್ದೇ ಎಲ್ಲಿದ್ರೆ ನಾನು ಮಾಡ್ಕೊಡ್ತೀನಿ, ಬೇರೆ ಇನ್ಯಾವ ಕಾರ್ಯ ಇದು ಇದ್ರು ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಶಾಸಕರ ಅವರ ಇದರಿಂದಾನೇ ಹೇಳ್ತಾರೆ, ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ನಮ್ಗಿಲ್ಲ ಒಳ್ಳೆ ಒಳ್ಳೆ ಕೆಲಸ ಮಾಡುವಂತ ಶಾಸಕರು ಬೇಕು. ಯಾಕಂದ್ರೆ ಇವತ್ತು ಐಮ್ಯಾಕ್ಸ್ ಸಾಹೇಬ ಓಪನ್ ಮಾಡ್ರಪ್ಪ ಪರವಾಗಿಲ್ಲ ಅಂತ ಹೇಳ್ಬೋದಾಗಿತ್ತು. ಇವತ್ತು ಹೋಗ್ಬೇಕು ಹೋಗ್ಬೇಕು ಅಂತೇಳಿ ಬೆಳಗ್ಗೆಯಿಂದ ಅಲ್ಲಿ ಹೋಗಿ ನಾನು ಮಾಡ್ಬೇಕು, ಉದ್ಘಾಟನೆ ಮಾಡ್ಬೇಕು ಅಂತೇಳಿ ಇವತ್ತು ಆಶೆಯಿಂದ ಬಂದಿದ್ದಾರೆ. ಅದು ನೀವು ಬಂದು ಆ ರೋಡ್ಸ್ ಎಲ್ಲ ತೋರಿಸಿದಿರಿ, ಈ ತರ ಇದೆ ಅಂದ್ರೆ ಅದು ಅವ್ರು ಖುಷಿ ಆಗ್ತದೆ. ಯಾಕಂದ್ರೆ ತೋರಿಸಿದಾಗ ಆ ಪಿ ಡಿ ಅವ್ರಿಗೆ ಎಲ್ರಿಗೂ ಹೇಳ್ತಾರೆ, ನೋಡಪ್ಪ ಇದೇನು ಎಲ್ರು ಯಾವ್ದ್ರಲ್ಲಿ ಹೋಗುತ್ತೆ, ಇದು ಯಾವ್ದ್ರಲ್ಲಿ ಆಗತ್ತೆ ಅಂತ ಹೇಳ್ತಾರೆ. ಅಂತವ್ರು ನಮ್ಗೆ ಬೇಕು, ಇಂಥವ್ರು ನಾವು ಕೈಯಲ್ಲಿ ಇಟ್ಕೊಂಡು ನಾವು ಕೆಲ್ಸಗಳನ್ನ ಒಳ್ಳೆ ಕೆಲಸಗಳನ್ನ ಮಾಡ್ಕೋಬಹುದು. ಯಾಕಂದ್ರೆ ಶ್ಯಾಮೇಗೌಡ ಹೇಳ್ದಂಗೆ ನಮ್ಮದವ್ರಿಗೆ ಅವ್ರ ಪ್ರಾಣ ಕೊಡೋರು. ನನ್ ನಾನು ಹೇಳಿ ನನ್ಗೆ ಗೊತ್ತು ಅಲ್ಲ, ಮೂವತ್ತು ವರ್ಷಗಳಿಂದ ನಾನು ಇಲ್ಲಿ ಈ ಹಳ್ಳಿಗಳಲ್ಲಿ ಹುಟ್ಟಿ ಬೆಳೆದಿರೋರು ಇಲ್ಲಿದ್ದೀವಿ. ಅದಕ್ಕೋಸ್ಕರ ಇವತ್ತು ನಮ್ಮ ಪಾರ್ಟಿ ಅಂದ್ರೂ ಅಷ್ಟು ಇದರಲ್ಲಿ ಇದ್ ಮಾಡ್ತಾ ಇದಾರೆ. ಇವರೆಲ್ಲರೂ ಇಂಥ ನಮ್ಮ ಕಾರ್ಯಕ್ರಮಗಳು ಈ ತರ ಇದ್ ಮಾಡ್ತಾ ಇರೋಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕನ್ನಡ.